ನಾನು ಕೂಡ ವೆಯ್ಟ್ ಮಾಡ್ತಿದ್ದೀನಿ, ಈ ನಗುವಿನಿಂದ ಹೊರಗೆ ಬಂದು ಒಂದು ಸೀರಿಯಸ್ ಕ್ಯಾರೆಕ್ಟರ್ ಮಾಡಬೇಕು ಅಂತ.
ಸರ್
ಇದು ಬೇರೆಯವ್ರಿಗೆ ಒಂದು ಎಕ್ಸಾಂಪಲ್ ಆಗಬೇಕು, ಒಂದು ಉದಾಹರಣೆ ಆಗಬೇಕು ಈ ಸಿನಿಮಾ. ಸುದೀಪ್ ಸರ್ ನಮ್ಗೆ ಗೊತ್ತಿದೆ, ಇವತ್ತು ಪ್ರಪಂಚದಾದ್ಯಂತ ಅತ್ಯಂತ ಬೇಡಿಕೆಯ ನಟರು.
ಹದ್ದು ಹಾರ್ಕೊಂಬರೋದಕ್ಕೆ ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಬರೋದಕ್ಕೆ ಲೇಟ್ ಆಗ್ಬೋದು, ಇದು mark.
Very serious.
Okay,
ನಾನು ಇಡೀ ಸಿನಿಮಾ ನಕ್ಕೇ ಇಲ್ಲ,
ನಕ್ಸು ಇಲ್ಲ, ಓಕೆ.
ನಗ್ಸೂ ಇಲ್ಲ, ಇದು ಇಲ್ವೇ ಇಲ್ಲ. ಹಿಂಗಾಗ್ಬಿಟ್ರೆ ಸರ್, ಅಯ್ಯೋ ಬೇಡ ಸರ್, ಜಾಸ್ತಿ ಆಗೋಯ್ತು ಜಾಸ್ತಿ ಆಗೋಯ್ತು, ಹತ್ತು ರೂಪಾಯಿಗಿಲ್ಲ ಒಂದು ರೂಪಾಯಿಗೆ ಮಾಡಿ ಸರ್ ಸಾಕು. ಲಾಸ್ಟ್ ಇಯರ್ ಮ್ಯಾಕ್ಸ್ ನೋಡಿದರೆ ಸುದೀಪ್ ಸರ್ದು, ಈ ಸತಿ ಮಾರ್ಕ್ ಬರ್ತಿದ್ದಾನೆ, ಮಾರ್ಕ್ ಮಾಡ್ಕೊಳ್ಳಿ December ಇಪ್ಪತ್ತೈದು.
ಹೊಡಿಯೋದು ಕಮ್ಮಿ ಮಾಡ್ಬೇಕಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಮಾರ್ಕ್ ಸಿನಿಮಾದ ಪ್ರಮೋಷನ್ ಅಲ್ಲಿ ಇವತ್ತು ನಾವಿದೀವಿ. ಒಂದಷ್ಟು ಆರ್ಟಿಸ್ಟ್ಗಳನ್ನ ಮಾತಾಡ್ಸ್ತಾ ಹೋಗ್ತಾ ಇದ್ದೀನಿ. ಅಂಡ್ ಇವಾಗ ನನಗೆ ಸಿಕ್ಕಿರುವಂತ ಆರ್ಟಿಸ್ಟ್ ಯಾರು ಅಂದ್ರೆ ರಘು ಸರ್. ಸರ್ welcome sir, ಹೆಂಗಿದ್ದೀರಾ?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್, ನೀವು ಆರಾಮ?
ಚೆನ್ನಾಗಿದ್ದೀನಿ ಸರ್. ಸರ್ ಈಗ ನಿಮ್ಮನ್ನ ನೋಡ್ತಿದ್ರೆ ಹಂಗೆ ಗೊತ್ತಿಲ್ಲದೆ ಹಂಗೆ ಮುಖದಲ್ಲಿ ಒಂದು ಸ್ಮೈಲ್ ಬಂದ್ಬಿಡುತ್ತೆ, ಸ್ಕ್ರೀನ್ ಮೇಲೆ ನೋಡಿದ್ರು ಒಂದು ಸ್ಮೈಲ್ ಬಂದ್ಬಿಡುತ್ತೆ, ರಿಯಲ್ ಆಗಿ ನೋಡಿದ್ರು ಒಂದು ಸ್ಮೈಲ್ ಬಂದ್ಬಿಡುತ್ತೆ. ನೀವು ಯಾವಾಗ್ಲೂ ಒಂದು ಸ್ಮೈಲಿಂಗ್ ಅಲ್ಲೇ ಇರ್ತೀರಾ. ಹೆಂಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ಓಕೆ
ಅಂದರೆ ಇದು ಕಾಂಪ್ಲಿಮೆಂಟ್ ಆಗಿ ತಗೋತೀನಿ ನೀವು ಹೇಳೋದು.
ಸರ್, ಕಾಂಪ್ಲಿಮೆಂಟ್ ಸರ್ ಕೊಟ್ಟಿದ್ದು, ಬೇರೆ ಏನು?
ನಿಮ್ಮನ್ನು ನೋಡಿದ ತಕ್ಷಣ ನಗಬೇಕು ಅನ್ಸುತ್ತೆ, ತುಂಬ ಒಂಥರ ಕಾಮಿಡಿ ಆಗಿದ್ದೀರಾ. ಹಾಸ್ಯಾಸ್ಪದ ಅಲ್ಲ, ಹಾಸ್ಯಕ್ಕೂ ಹಾಸ್ಯಾಸ್ಪದಕ್ಕೂ ವ್ಯತ್ಯಾಸ ಇದೆ.
ಹಾ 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 ಹಾ
ಸೊ ಅದು
ಅಂದ್ರೆ ಕೆಲವೊಬ್ರು ನೋಡಿದಾಗ ಏನ್ ಗೊತ್ತಾ, ಜಸ್ಟ್ ನಮಗೆ ಗೊತ್ತಿಲ್ಲದೆ ಮುಖದಲ್ಲಿ ಒಂದು ಸ್ಮೈಲ್ ಬಂದ್ಬಿಡುತ್ತೆ ನೋಡಿ, ಆ ತರ.
ನಿಜ ನಿಜ ನಿಜ, ಹೌದು ಹೌದು,
ಯಾಕಂದ್ರೆ ನಿಮ್ಮ ಪಾತ್ರಗಳು ನಮ್ಗೆ ಆ ರೀತಿಯಾಗಿದ್ದಾಗ, ಅಷ್ಟು ಎಂಟರ್ಟೈನ್ ಮಾಡಿದಾಗ ಮುಂದೆ ನೋಡಿದಾಗ ಸರ್ ಹೇಗಿದ್ದೀರಾ ಸರ್, ಆ ಒಂದು ಸ್ಮೈಲ್ ನಿಮ್ಮಲ್ಲೂ ಇರುತ್ತೆ, ಮುಂದೆ ಇರೋರ್ಗೂ ಇರುತ್ತೆ.
ಕರೆಕ್ಟ್ ಇರೋರುತ್ತೆ ಖಂಡಿತ. ಕರೆಕ್ಟಾಗಿ ಹೇಳಿದ್ರೆ ತುಂಬ ಖುಷಿ ಕೊಡುತ್ತೆ. ಅಂದರೆ ಆ ಇಂಡಸ್ಟ್ರಿ ಆ ಥರ ನನ್ನನ್ನು ತೊಗೊಂಡು ಹೋಗಿದೆ ಅನ್ಕೋತೀನಿ.
ಓಕೆ,
ವೆರಿ ಬಿಗಿನಿಂಗಿಂದನೂ ನಾವು ಯಾವುದು ಕಿರಿಕ್ ಪಾರ್ಟಿ ಮಾಡಿದಾಗಿಂದ ಇವತ್ತಿನ ತನಕನೂ ಆ ಒಂದು ಜಾನರಲ್ಲೇ ಹೋಗ್ತಾ ಇದ್ದೀನಿ. ಎಲ್ಲೋ ಒಂದು ಕಡೆ ಬ್ರೇಕ್ಗೋಸ್ಕರ ಕಾಯ್ತಿದ್ದೀನಿ. ಅಂದರೆ ನಗು ಬೇಕು ಪ್ರತಿಯೊಬ್ಬ ಮನುಷ್ಯನಿಗೂ, ಆದರೆ ಒಬ್ಬ ಪಾತ್ರಧಾರಿಗೆ, ಒಬ್ಬ ಆ್ಯಸ್ ಎನ್ ಆ್ಯಕ್ಟರ್, ಒಬ್ಬ ನಟನಿಗೆ ಒಂದಷ್ಟು ಮಜಲುಗಳು ಬೇಕು. ಅಂದರೆ ಬೇರೆ ಬೇರೆ ಥರದಂಥ ಪಾತ್ರಗಳು ಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್.
ಅದಕ್ಕೋಸ್ಕರ ಪ್ರತಿಯೊಬ್ಬ ನಟನೂ ಕೂಡ ಕಾಯ್ತಿರ್ತಾನೆ. ಸೊ ಆ ನಿಟ್ಟಿನಲ್ಲಿ ನಾನು ಕೂಡ ವೆಯ್ಟ್ ಮಾಡ್ತಿದ್ದೀನಿ, ಈ ನಗುವಿನಿಂದ ಹೊರಗೆ ಬಂದು ಒಂದು ಸೀರಿಯಸ್ ಕ್ಯಾರೆಕ್ಟರ್ ಮಾಡಬೇಕು ಅಂತ.
ಸರ್ ಕಿರಿಕ್ ಪಾರ್ಟಿಯಿಂದ ಎಂಟ್ರಿ ಕೊಟ್ರಿ ಸರ್, ಎಲ್ಲಾದ್ರೂ ಒಂದು ಚಿಕ್ಕ ಕಿರಿಕ್ ಮಾಡ್ಕೊಂಡ್ರೆ ಏನಾದ್ರು ನೆನಪಿದೆ ಸರ್ ನಿಮ್ಗೆ?
ಅಂದರೆ ಸೆಟ್ಟಲ್ಲ,
ಎಲ್ಲಾದ್ರೂ ಆಗಿರ್ಬೋದು ಸರ್,
ಹಾಗೆ ಬೇರೆ ಕಡೆ ಇದ್ದಾವೆ, ಸಿನಿಮಾ ಸೆಟ್ಟಲ್ಲಿ ತುಂಬ ಕಡಿಮೆ ಕಡಿಮೆ ಸುಮಾರು ಇದ್ದಾವೆ, ಆ ಥರದ್ದು ಒಂದಷ್ಟು ನಡೆದಿದೆ.
ಸುಮಾರು ಇದಾವ. ಓಕೆ, ಒಂದ್ ಸಂದರ್ಭ ಯಾವ್ದಾರ ಕಾಮಿಕ್ ಆಗಿರೋ ಕಿರಿಕ್ ನೆನಪಾಗುತ್ತೆ ನಿಮ್ಗೆ?
ಸದ್ಯಕ್ಕೆ ನೆನಪಾಗ್ತಿಲ್ಲ ಈಗ.
ಓಕೆ ಸರ್, ಈಗ ಇದಕ್ಕೂ ಹಿಂದೆ ನಾನು Prathap Narayan ಅವ್ರನ್ನ ಮಾತಾಡ್ಸ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಅವ್ರು ಹೇಳಿದ್ರು, ಆ ನಿಮ್ಮ ಕ್ಯಾರೆಕ್ಟರ್ ಇದೆಯಲ್ಲ ಇಷ್ಟು ದಿನ ಏನ್ ಮಾಡಿದ್ರೆ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ. ಇಷ್ಟು ದಿನ ನಾವು ನೋಡಿದ್ದು ರಘು ಸರ್ ಬೇರೆ, ಮಾರ್ಕ್ ಸಿನಿಮಾದಲ್ಲಿ ರಘು ಸರ್ನ ಬೇರೆ ಡಿಫ್ರೆಂಟ್ ಆಗಿ ನೋಡ್ತೀವಿ.
ಏ ಖಂಡಿತ. ಹ್ಮ್ ಇದೊಂದು ದೊಡ್ಡ ಕನಸು. ಅಂದರೆ ಪ್ರತಿಯೊಬ್ಬ ನಟನಿಗೂ, ನಾನು ಮೊನ್ನೆ ಪ್ರೆಸ್ ಮೀಟಲ್ಲಿ ಅದೇ ಮಾತಾಡ್ತಾ ಹೇಳ್ತಾ ಇದ್ದೆ ಸ್ಟೇಜ್ ಮೇಲೆ, ಸುದೀಪ್ ಸರ್ ನಮ್ಗೆ ಗೊತ್ತಿದೆ ಇವತ್ತು ಪ್ರಪಂಚದಾದ್ಯಂತ ಅತ್ಯಂತ ಬೇಡಿಕೆಯ ನಟರು. ಸೊ ಅಂಥ ನಟರ ಜೊತೆ ನಮ್ಮಂಥವರು ಅಭಿನಯಿಸಿದೀವಲ್ಲ ಅನ್ನೋದು ಖುಷಿ ಇದೆ.
ಹ್ಮ್
ಅದು ಹೇಗೆ ಬಂದೆ ಹೇಗಾಯಿತು ಅನ್ನೋದಕ್ಕೆ ಒಂದು ಅದಕ್ಕೆ ಹಿಂದೆ ಕತೆ ಇದೆ,
ಹಾ
ಅದೇ ಆಮೇಲೆ ಹೇಳ್ತೀನಿ ನಾ. ಬಟ್ ಸುದೀಪ್ ಸರ್ ಜೊತೆ ಅಭಿನಯಿಸಿದ್ದು ನಮ್ಮೆಲ್ಲರ ಭಾಗ್ಯ.
ಹ್ಮ್
ಅಂದರೆ we are very blessed ಅನ್ಕೋತೀನಿ ಈ ಸಂದರ್ಭದಲ್ಲಿ. ಈಸಿ ಇಲ್ಲ, ಈಗ ಸಣ್ಣದೊಂದು ಪಾತ್ರ ಕಾಣಿಸ್ಕೊಳ್ಳೋಕ್ಕೂ ತುಂಬ ಕಷ್ಟಪಡಬೇಕು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಎಲ್ಲ ಅದೃಷ್ಟವಂತರು. ಇದು ಈ ಸಿನಿಮಾದ ಮೂಲಕ ನನಗಾಗಿದೆ, ಆ ಕನಸು ನೆರವೇರಿದೆ. ಇಲ್ಲಿ ನೀವು ಕೇಳಿದಾಗೆ ಹೇಗೆ ಅದು ನಿಮ್ಮ ಮಾಮೂಲಿ ಪಾತ್ರಗಳಿಗಿಂತ ತುಂಬ ಸೀರಿಯಸ್ ಆಗಿದೆ ಅಂತ ಪ್ರತಾಪ್ ಅವ್ರು ಹೇಳಿದ್ರು ಅಂತ ಹೇಳಿದ್ರೆ ಖಂಡಿತ ಇದೆ. ಯೋಗಿ ಅನ್ನೋ ಒಂದು ಕ್ಯಾರೆಕ್ಟ್ರು ಈ ಸಿನಿಮಾದಲ್ಲಿ, ನನ್ನ ಪಾತ್ರದ ಹೆಸರು.
ಹ್ಮ್
ಒಂದು ಎಸ್ ಐ ಟಿ ಟೀಮ್ ಇರುತ್ತೆ ಇದರಲ್ಲಿ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್.
ಹ್ಮ್
ಆ ಟೀಮ್ನಲ್ಲಿ ನಾನೊಬ್ಬ, ಒಂದು ನಾಲ್ಕು ಜನ ಇರ್ತೀವಿ. ನಮ್ಮ ಜೊತೆ ಅಶ್ವಿನ್ ಹಾಸನ್ ಅವರಿದ್ದರು, ಹಾಗೆ ದೀಪ್ಶಿಕಾ ಅಂತ ತಮಿಳ್ ಒಬ್ಬರು ಆ್ಯಕ್ಟ್ರೆಸ್ ಇದ್ದಾರೆ, ಅವರಿದ್ದಾರೆ. ಅವ್ರ ಜೊತೆಗೆ ನಮ್ಮದೊಂದು ಟೀಮ್ ಇದೆ. ಎಲ್ಲೂ ನಗು ಇಲ್ಲ ಸರ್,
ಹ್ಮ್ ಸೀರಿಯಸ್.
ವೆರಿ ಸೀರಿಯಸ್.
ಓಕೆ.
ನಾನು ಇಡೀ ಸಿನಿಮಾ ನಕ್ಕೇ ಇಲ್ಲ,
ನಗ್ಸು ಇಲ್ಲ, ಓಕೆ.
ನಗ್ಸೂ ಇಲ್ಲ. ಪಾತ್ರದ ಎಕ್ಸ್ಪ್ರೆಷನ್ಸ್ ಹೇಗೆ ಅಂದರೆ ವೆರಿ ಸೆಟಲ್ಡ್, ಇಷ್ಟೇ ಲುಕ್ಗಳು, ಇದು ಇಲ್ವೇ ಇಲ್ಲ. ಹಿಂಗಾಗ್ಬಿಟ್ರೆ ಸ ಅಯ್ಯೋ ಬೇಡ ಸರ್, ಜಾಸ್ತಿ ಆಗೋಯ್ತು ಜಾಸ್ತಿ ಆಗೋಯ್ತು, ಹತ್ತು ರೂಪಾಯಿಗಿಲ್ಲ ಒಂದು ರೂಪಾಯಿಗೆ ಮಾಡಿ ಸರ್ ಸಾಕು ಸರ್. ನಾವು ಮಾಮೂಲು ಹತ್ತು ರೂಪಾಯಿ ಮಾಡೋದು, ಇವರು ಒಂದು ರೂಪಾಯಿ ಎಂಟಾಣೆ ನಾಲ್ಕಾಣೆಗೆ ಇಳಿಸ್ಬಿಟ್ಟಿದ್ದಾರೆ. ಅಷ್ಟೇ ಇದೀವಿ, ನಕ್ಕೇ ಇಲ್ಲ.
ಹ್ಮ್
ಇಡೀ ಸಿನಿಮಾ ಒಂದೇ ಕಾಸ್ಟ್ಯೂಮ್ ಹೇಳಬೇಕಾ ಬೇಡ, ಇರಲಿ ಇರಲಿ.
ಓಕೆ.
ಈ ಥರದ್ದು ನನಗೆ ಭಾಳ ಇಷ್ಟ ಆ್ಯಕ್ಚುಲಿ.
ಹ್ಮ್ ಹ್ಮ್
ನನಗೆ ನೆಗೆಟಿವ್ ಶೇಡ್, ಈ ತಿಕ್ಲ, ಹುಚ್ಚುತನ, ಮಾಮೂಲಿಗಿಂತ ಹೊರತಾಗಿ ಒಂದು ಬೇರೆ ಪಾತ್ರ ಬೇಕು ಅಂತ ಇಷ್ಟಪಡುವಂಥ ನಾನು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಈ ಸಿನಿಮಾದ ಮೂಲಕ ಅದಾಗಿದೆ.
ಹ್ಮ್
ಗನ್ನಿದೆ ಕೈಯಲ್ಲಿ, ಶೂಟ್ ಮಾಡ್ತೀನಿ. ಈ ಥರದ್ದು ನನಗೆ ಸಿಕ್ಕಿದ್ರೆ ನೀವು ಇವನ್ಗಾಗತ್ತ ಗುರು ಅಂತ ಆಗಿದೆ, ಮಾಡಿಸಿದ್ದಾರೆ ಅದನ್ನು, ಖುಷಿ ಕೊಟ್ಟಿದೆ.
ಹ್ಮ್ ಓಕೆ ಓಕೆ.
ಸುದೀಪ್ ಸರ್ ಎಂಜಾಯ್ ಮಾಡಿದ್ದಾರೆ, ಅವ್ರ ಫುಟೇಜ್ ನೋಡಿ ಗುಡ್ ಅಂದಿದ್ದಾರೆ.
ಹ್ಮ್ ಹ್ಮ್
ಇದು ನಮಗೆಲ್ಲ ಕಾಂಪ್ಲಿಮೆಂಟ್ ಸಿಕ್ಕಿದೆ.
Correct correct correct.
ಇನ್ನೇನು ಬೇಕು ಸರ್, ದೊಡ್ಡ ನಟರು ಅವ್ರ ಮುಂದೆ ನಾವು ಎಲ್ಲೋ ಒಂದು ಸಣ್ಣದು ಗಿಟ್ಟಿಸ್ಕೊಂಡು ಅದನ್ನು ಬೇಷ್ ಅನ್ಸ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಇನ್ನು ಬೇರೆ ಅಭಿನಯ ಚಕ್ರವರ್ತಿ ಜೊತೆ ಎಲ್ಲೋ ಒಂದು ಕಡೆ ನಾನು I am blessed, very much blessed ಅಂದ್ಕೋತೀನಿ.
Yes. ಅದು ಅಭಿನಯ ಚಕ್ರವರ್ತಿ ಹೇಳೋದು. okay. ಇಷ್ಟು ವರ್ಷಗಳಿಂದ ಒಂದು ಫನ್ ಒಂದಷ್ಟು ಪಾತ್ರಗಳನ್ನ ಮಾಡ್ಕೊಂಡ್ ಬರ್ಬೇಕಾದ್ರೆ ನೀವು ಲಾಸ್ಟ್ ಟೈಮ್ ಒಂದ್ಸರಿ ನಾವು ಒಂದ್ ಸಿನಿಮಾ ಬಗ್ಗೆ ಮಾತಾಡ್ಬೇಕಂತ ಹೇಳ್ತಾ ಇದ್ರಿ, ನಾನು ಏನೋ ಡಿಫ್ರೆಂಟ್ ಆಗಿರೋ ಒಂದು ಕ್ಯಾರೆಕ್ಟರ್ನ ನೋಡ್ತಾ ಇದೀನಿ ಅಂತಂದಾಗ.
ನಿಜ ನಿಜ ನಿಜ.
ಸೊ ಅಲ್ಲಿಗೆ ಇವಾಗ ನಿಮಗೊಂದು ಸಿಕ್ಕಿದೆ ಆ ಒಂದು ಕ್ಯಾರೆಕ್ಟರ್.
ಹೌದು ಹೌದು ಹೌದು.
ಸೊ ಅಷ್ಟು
ಇಲ್ಲ, ಈ ನಾನು ಆಗಲೇ ಹೇಳ್ದಾಗೆ ವೆರೈಟಿ ಆಫ್ ರೋಲ್ಸ್ ಬೇಕು ನಿಮಗೆ.
ಕರೆಕ್ಟ್.
ಅಂದರೆ ಅದು
ಆದ್ರೆ ಪ್ರತಿಯೊಬ್ಬ ನಟನೂ ಅದನ್ನ ನೋಡ್ತಿರ್ತಾನೆ, ಈಗ ನಾನು ಒಂದೇ ತರ ಮಾಡ್ಕೊಂಡು ಹೋಗ್ತಾ ಇದ್ರೆ ನನಗೇನೋ ನಾನು ಬೇರೆ ಏನಾದ್ರೂ ಮಾಡ್ಬೇಕಲ್ಲ, ಎಷ್ಟು ದಿನ ಅಂತ ನಗಿಸ್ತಿರ್ಲಿ.
ಒಂದೇ ಥರ ನಗ್ಸೋದು, ಅದೇ ಪಾತ್ರಗಳು, ಆಮೇಲೆ ಜನಕ್ಕೂ ಅಯ್ಯೋ ಇವನು ಅಷ್ಟೇ ಬಿಡು ಅನ್ನೋ ಥರ ಆಗ್ಬಿಡತ್ತೆ.
ಹ್ಮ್
ಅಂದರೆ ನಮಗೆ ಆ ಒಂದು ಕೆಪಾಸಿಟಿ ಇದೆಯೋ ಇಲ್ವೋ, ಬಟ್ ಎಲ್ಲೋ ಒಂದು ಕಡೆ ಪ್ರಯತ್ನ ಕೊಟ್ಟರೆ ಅವರು ಟ್ರೈ ಮಾಡಿದ್ರೆ ನಮ್ಮನ್ನು ಅದನ್ನು ಬಳಸ್ಕೊಂಡಾಗ ಮುಂದಕ್ಕೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಸಿನಿಮಾ ಆದಮೇಲೆ ಗೊತ್ತಾಗತ್ತೆ, ಓ ಇವನು ಈ ಥರದ್ದನ್ನು ಮಾಡಬಲ್ಲ ಅಂತ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ನಾವು ಆ ನಿಟ್ಟಿನಲ್ಲಿ ಇದೆಲ್ಲ ಒಂದು ಕಡೆ ವರ್ಕ್ ಆಗ್ಬೋದು ಅಂತ ಪ್ರತಾಪ್ ಹೇಳ್ದಾಗೆ ನಮ್ಮ ಅದೃಷ್ಟ ಹೇಗಿದೆಯೋ ಗೊತ್ತಿಲ್ಲ, ಸಿನಿಮಾ ಕ್ಲಿಕ್ ಆಗಿ ಎಲ್ಲ ಆಗಿ ಸಿನಿಮಾ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅದ್ಭುತವಾಗಿ ಬಂದಿದೆ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
ಆಗತ್ತೆ. ಹ್ಮ್ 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 ಹ್ಮ್
ಅದು ಕ್ಯಾನ್ವಾಸೇ ದೊಡ್ಡದು, ಇಷ್ಟು ದೊಡ್ಡ ಮಟ್ಟದ ಇಷ್ಟು ಬಡ್ಜೆಟು, ಆಮೇಲೆ ಪ್ರೊಡಕ್ಷನ್ ಹೌಸು ದೊಡ್ಡದು.
ಹ್ಮ್ ಹ್ಮ್
ಸೊ ಎಲ್ಲ ಒಂದು ದೊಡ್ಡದಾಗಿ ಕಾಣಿಸ್ತಾ ಇದೆ.
ಓಕೆ.
ಮೇಕಿಂಗ್ ಅಂತೂ ನೀವು ಟ್ರೈಲರಲ್ಲಿ ನೋಡಿರ್ತೀರಿ, ಅಷ್ಟು ಅದ್ಭುತವಾಗಿದೆ.
ಹ್ಮ್
ಸೊ ಟೀಮ್ ಚೆನ್ನಾಗಿದೆ, ಒಳ್ಳೇದಾಗತ್ತೆ ಅನ್ಕೋತೀನಿ.
ಓಕೆ ಸರ್, ಈಗ ಕ್ರಿಸ್ಮಸ್ ಡಿಸೆಂಬರ್ ಇಪ್ಪತ್ತೈದಕ್ಕೆ ಸಿನಿಮಾ ಬರಲೇಬೇಕು ಅಂತ ಫಿಕ್ಸ್ ಆಗಿತ್ತು. ಸೊ ಹೋದ ವರ್ಷ ಒಂದು ಸಿನಿಮಾ ಬಂತು, ಈ ವರ್ಷ ಒಂದು ಸಿನಿಮಾ ಅಂತ ಅಂದಾಗ ನಿಮಗೆ ಆ ಟೈಮ್ ಕಮ್ಮಿ, ಆ ಅಷ್ಟರಲ್ಲಿ ನಿಮಗೆ ಮುಗಿಸ್ಬೇಕು ಅಂತ ಅಂದಾಗ ಹ್ಯೂಜ್ ಕಾಸ್ಟಿಂಗ್ ಇದೆ, ಅವನ್ನೆಲ್ಲ ಒಂದು ಇಟ್ಕೊಂಡು ಒಂದಷ್ಟು ಮಾಡ್ಕೋಬೇಕು ಅಂತ ಅಂದಾಗ ಆ ಎಲ್ಲವೂ ನಿಮಗೆ ಟೀಮ್ ಪಿಕಪ್ ತುಂಬಾ ಚೆನ್ನಾಗಿ ಆಗ್ತಿದೆ ಅಂತ ಅನಿಸ್ತಾ, ಎಲ್ಲಾದ್ರೂ ಎಲ್ಲೋ ಒಂದ್ ಕಡೆ ಒಂಚೂರು ಹೆಕ್ಟಿಕ್ ಆಗ್ತಿದೆ ಅಂತ ಅನಿಸ್ತಾ, ತುಂಬಾ ಈಸಿ ಆಯ್ತಾ?
ಸರ್, ಎಲ್ರಿಗೂ ಗೊತ್ತಿದೆ, ಸುದೀಪ್ ಸಾರು ಒಂದನ್ನು ಜವಾಬ್ದಾರಿ ತೊಗೊಂಡಿದ್ದಾರೆ. ಆ ಸಿನಿಮಾ ಆ ಟೈಮ್ ಲಿಮಿಟಲ್ಲಿ ಮುಗಿಸ್ಬೇಕು ಅಂದರೆ ಅದು ಶತಾಯಗತಾಯ ಅಂತಾರಲ್ಲ, ನಿಮಗೆ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ ಸರ್.
ಹ್ಮ್
ಆಮೇಲೆ ಒಂದು ಸಣ್ಣ ಕಾಂಪ್ರಮೈಸ್ ಇಲ್ಲ, ನಿಮ್ಗೆ ಒಂದು ಟೇಕ್ ಓಕೆ ಆಗಿಲ್ಲ ಅಂದರೆ ಅದು ಹತ್ತು ಸಲ ಆದರೂ ಮಾಡಿದ್ದಾರೆ, ನೈಟ್ ಆಗಿರಲಿ ಡೇ ಇರಲಿ.
ಹ್ಮ್
ಆಮೇಲೆ ನಾವೆಲ್ರಿಗೂ ಗೊತ್ತಿದೆ ಇವತ್ತು ಈ ಸಿನಿಮಾಕ್ಕೆ ಟೆಕ್ನಿಷಿಯನ್ಸು ಒಂದು ಬೆಂಚ್ ಮಾರ್ಕ್ ಆಗ್ತಾರೆ ಅಂತ. ಚಂದ್ರು ಸಾರ್ ಇರ್ಬೋದು, ಕ್ಯಾಮ್ರಾಮನ್ ಇರ್ಬೋದು, ಆಮೇಲೆ ವಿಜಯ್ ಕಾರ್ತಿಕೇಯ ಸಾರ್ ಇರ್ಬೋದು, ಡೈರೆಕ್ಟರ್ಗಳು, ಆ ಪ್ರೊಡ ಟೀಮ್ ಇದೆಯಲ್ಲ, ಡೈರೆಕ್ಷನ್ ಟೀಮು ಅಮೇಝಿಂಗಾಗಿ ವರ್ಕ್ ಮಾಡಿದ್ದಾರೆ ಸರ್. ಜೊತೆಗೆ ಎಲ್ಲ ಟೆಕ್ನಿಷಿಯನ್ಸು ನಾನು ಹೇಳ್ತಿರೋದು.
ಹ್ಮ್
ಸೊ ಇದು ಒಂದೇನು ಅಂದರೆ ಸುದೀಪ್ ಸುದೀಪ್ ಸರ್ ಮಾಡಿರೋ ಪ್ರಾಮಿಸ್ ಇರ್ಬೋದು, that December twenty fifth ಬಂದೇ ಬರ್ತೀವಿ ಅಟ್ ಎನಿ ಕಾಸ್ಟ್ ಅಂತ. ಐದು ತಿಂಗಳು ಹದಿನಾಲ್ಕು ದಿನನೋ ಏನೋ ಲೆಕ್ಕ ಕೊಡ್ತಾರೆ ಸರ್ ಟೋಟಲಾಗಿ ಈ ಸಿನಿಮಾ ಆಗಿರುವಂಥದ್ದು, ಅಷ್ಟರೊಳಗೆ ಮುಗಿಸಿರೋದು. ಸೊ ನನಗೆ ಗೊತ್ತಿದ್ದಂಗೆ ನಾನೊಂದು ನಲವತ್ತು ದಿನ ಕೆಲಸ ಮಾಡಿದ್ದೀನಿ. ಆ ಫಾರ್ಟಿ ಡೇಸಲ್ಲೇ ನಮ್ಮ ಪೋರ್ಷನ್ಸ್ ಇರುವಾಗ ಎಲ್ಲೂ ಕೂಡ ಏನೋ ಬೇಗ ಆಗಿ ರ ಫಾಸ್ಟಾಗಿ ಮುಗಿಸ್ಬೇಕು, ಈ ಟೈಮ್ ಲಿಮಿಟ್ ಇದೆ, ಅದು ಕಷ್ಟ ಆಗತ್ತೆ ಹಾಗಂತ ರನ್ ಆಗಿಲ್ಲ, ಎಲ್ಲೂ ಓಡೋಗೇನೋ ಸುತ್ಕೊಂಡ್ ಬಂದಿಲ್ಲ, ಪ್ರತಿಯೊಂದೂ ಡೀಟೇಲಿಂಗ್ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸುದೀಪ್ ಸರ್ ಇದ್ದಾಗ ಗೊತ್ತಿದೆ, ಅವರು ಅವರು ಎಲ್ಲೂ ಕೂಡ ಅವರು ಮಾನಿಟ್ರ್ ನೋಡಿ ಅದು ಇಷ್ಟ ಆಗಿಲ್ಲ ಅಂದರೆ ಒನ್ ಮೋರ್ ತೊಗೊಂಡು ನಿಧಾನವಾಗಿ ಮಾಡ್ತಾಯಿದ್ರು.
ಹ್ಮ್
ಬಟ್ ಅಷ್ಟು ನಿಧಾನದಲ್ಲೂ ಕೂಡ ಅವತ್ತಿಂದ ಅವತ್ತು ಪೋರ್ಷನ್ಸ್ ಮುಗಿಸ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬ್ಯಾಕಪ್ ಇಲ್ಲ, ನಿನ್ನೆದು ಯಾವುದೋ ಒಂದು ಇತ್ತು ಅದನ್ನು ಇವತ್ತು ಬ್ಯಾಕ್ಲಾಗ್ಸ್ ಅದನ್ನು ಮುಗಿಸ್ಕೊಂಡು ಇವತ್ತು ಮಾಡ್ಕೋಬೇಕು ಅನ್ನೋದು ಶಾರ್ಟ್ಸ್ಗಳೆಲ್ಲ ಅವತ್ತಿಂದ ಅವತ್ತಿಗೆ ಮುಗಿಸ್ಕೊಂಡು ಹೋಗಿದ್ದಾರೆ.
ಹ್ಮ್
ಎಲ್ಲ ಒಂದೊಂದು ದಿನ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು. ನಿದ್ದೆ ಕೆಟ್ಟು ಸಾಕಷ್ಟು ತೊಂದರೆಗಳಾಗಿರುವಂಥದ್ದಿದೆ, ಟೆಕ್ನಿಷಿಯನ್ಸಿಗೆ ಪ್ರಾಬ್ಲಮ್ಸ್ ಆಗಿದೆ, ಆ್ಯಕ್ಟರ್ಸ್ಗಾಗಿದೆ. ಅಂದರೆ ನಿಮಗೆ ಒಂದು ಸೆಟ್ಟಲ್ಲಿ ನಿದ್ದೆ ಇಲ್ಲ ಅಂದರೆ ಗೊತ್ತಿದೆ ನಿಮಗೆ ಅದೆಷ್ಟು ಸಮಸ್ಯೆ ಆಗುತ್ತೆ.
ಕರೆಕ್ಟ್. ಹ್ಮ್
ಇದು ಮೇಕ್ ಮೇ ಮಾಡೋದೆಲ್ಲ ಈ ಸಿನಿಮಾ ಪೂರ್ತಿ ರಾತ್ರಿದೆ, ಅಂದರೆ ನೈಟ್ ಶೂಟೇ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲರೂ ಅದನ್ನೇ ಹೇಳ್ತಿದ್ದಾರೆ ಇವತ್ತು. ಈ ಮಾರ್ಕ್ ಅನ್ನೋದು ಆ್ಯಸ್ ಎ ಸಿನಿಮಾ ಕತೆ ಮೇಕಿಂಗ್ ಒಂದಾದರೆ, ಇಷ್ಟು ಶಾರ್ಟ್ ಟೈಮಲ್ಲಿ ಇಷ್ಟು ದೊಡ್ಡ ಬಜೆಟ್ನ ದೊಡ್ಡ ಕ್ಯಾನ್ವಾಸ್ ಸಿನಿಮಾನ ಮುಗ್ಸೋಕ್ಕೆ ಸಾಧ್ಯನಾ ಅಂತ.
ಹ್ಮ್
ಅಂದರೆ ತುಂಬ ಜನಕ್ಕೆ ಅವತ್ತು ಯಾರು ರಾಕ್ಲೈನ್ ವೆಂಕಟೇಶ್ ಸರ್ ಅದೇನೇ ಮಾತಾಡಿದ್ರು, ಇದು ಬೇರೆಯವ್ರಿಗೆ ಒಂದು ಎಕ್ಸಾಂಪಲ್ ಆಗಬೇಕು, ಒಂದು ಉದಾಹರಣೆ ಆಗಬೇಕು ಈ ಸಿನಿಮಾ.
ಹ್ಮ್ ಹ್ಮ್
ಇವತ್ತು ನಾವು ಸಣ್ಣ ಸಣ್ಣ ಸಿನಿಮಾನೇ ಆರು ತಿಂಗಳು ಒಂದು ವರ್ಷ ಮಾಡ್ತೀವಿ, ಅಂಥದ್ರಲ್ಲಿ ಇಷ್ಟು ದೊಡ್ಡ ಸಿನಿಮಾನ ಹೇಗೆ ಮುಗಿಸಿದ್ದಾರೆ, ಚಾಲೆಂಜ್ ಅಲ್ವಾ?
ಹ್ಮ್ ಹ್ಮ್ Correct.
ಇವತ್ತು ಯೋಚನೆ ಮಾಡ್ತಾರೆ ಈ ಸಿನಿಮಾ ನೋಡಿದ ಮೇಲೆ ಇನ್ನು ಮೇಲೆ ವರ್ಷಕ್ಕೆ ಎಷ್ಟು ಸಿನಿಮಾ ಕೊಡ್ಬೋದು ಹಾಗಾದರೆ ನಾವು ಆರಾರು ತಿಂಗಳಿಗೆ ಅಂದರೆ ದೊಡ್ಡ ದೊಡ್ಡ Star ನಟರು ಕೂಡ ಎರಡೆರಡು ಸಿನಿಮಾ ಕೊಡೋದು ಅಂದರೆ ಅದ್ಭುತ ಅಲ್ವಾ?
Correct. Yes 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 ಹೌದು.
industry ಇನ್ನಷ್ಟು ಬೆಳ್ಕೊಂಡು ಹೋಗುತ್ತೆ.
ಹ್ಮ್
ಆ ಒಂದು ಥಾಟ್ಸ್ ಎಲ್ಲ ಶುರು ಆಗ್ಬಿಟ್ಟಿದೆ ಈ ಸಿನಿಮಾ ಮೂಲಕ.
ಹ್ಮ್ ಓಕೆ ಸರ್, ಈಗ ಈ ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡಿದಾಗ ಸುದೀಪ್ ಸರ್ ಅವರ ಒಂದು ನಟನೆ ಸೆಟ್ಟಲ್ಲಿ ಹೆಂಗಿರ್ತಾರೆ ಅನ್ನೋದೆಲ್ಲ ನೋಡಿದ್ರೆ, ಆಚೆ ಕಡೆಯಿಂದ ನೋಡಿದಾಗ, ಇನ್ನು ಅವ್ರ ಜೊತೆ ಆಕ್ಟ್ ಮಾಡಿಲ್ಲ, ಏನಿಲ್ಲ, ಬಾಂಡಿಂಗ್ ಇಲ್ಲ, ಆಚೆ ಕಡೆಯಿಂದ ನೋಡಿದಾಗ ಒಂದು ಸೀರಿಯಸ್ ಮನುಷ್ಯ ಸ್ವಲ್ಪ ಹಂಗೆ ಹಿಂಗೆ ಅಂತ ಅನ್ಸಿರುತ್ತೆ. ಅವ್ರೊಟ್ಟಿಗೆ ಅದೊಂದು ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮ್ಗೆ ಅನ್ಸಿದ್ದೀನಿ sir?
Very sweet memories.
ಹ್ಮ್
ಇದು ನಾನಲ್ಲ, ಆ ಸೆಟ್ಟಲ್ಲಿ ಇರುವಂತಹ ಅಥವಾ ಸುದೀಪ್ ಸಾರ್ನ ಯಾರ್ಯಾರ ಹತ್ರದಿಂದ ಇವತ್ತು ನೋಡಿದ್ದಾರೆ ಅವ್ರು ಎಲ್ಲರೂ ಹೇಳೋದು ಒಂದೇ ಮಾತು, ಜೆಮ್ ಆಫ್ ಎ ಪರ್ಸನ್.
ಹ್ಮ್ ಹ್ಮ್ ಹ್ಮ್
ಒಬ್ಬ ಆರ್ಟಿಸ್ಟ್ನು ಸರ್ ನೀವು ಬಿಗ್ ಬಾಸ್ ಸಮಯದಲ್ಲಿ ನೋಡಿರ್ತೀರಿ, ಯಾರಿಗೂ ಕೂಡ ಲೇ ನೀವು ಅವನು ಇವನು ಅಂತ ಮಾತಾಡ್ಸಲ್ಲ ಅವರು.
ಹ್ಮ್ ಹೌದು.
ರೀ ಬನ್ರಿ ಹೋಗ್ರಿ ಸರ್ ಹಾಗೆ ಹೇಳ್ತಾರೆ. ಅವ್ರೇನು ಹೇಳಬೇಕಾಗಿಲ್ಲ, ಬಟ್ ಅವ್ರದ್ದು ಅದು ಗುಣ ಆಗಿದೆ, ಅದು ವಿಶೇಷವಾದ ಗುಣ.
ಹ್ಮ್ ಹ್ಮ್ ಹ್ಮ್
ಒಬ್ಬ ನಾಯಕ ನಟನಿಗೆ ಇರಬೇಕಾದಂತಹ ಎಲ್ಲ ಲಕ್ಷಣಗಳಿದೆ, ಅದನ್ನು ಅಷ್ಟು ಚೆನ್ನಾಗಿ ಬಳಸ್ಕೋತಾರೆ ಅವರು. ಅವರಿಗೆ ನಾನು ಚಿಕ್ಕ ಪಾತ್ರ ಮಾಡ್ತಿದ್ದೀನಿ ಅಥವಾ ಇವನು ದೊಡ್ಡ ಆ್ಯಕ್ಟ್ರು, ಇವನು ಚಿಕ್ಕವನು, ಇದು ಯಾವುದು ಭೇದ ಭಾವ ಇಲ್ಲ, ಎಲ್ಲರನ್ನೂ ಈಕ್ವಲಿ ಟ್ರೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರ ಹತ್ರ ಕೂತ್ರೆ ಸಾಕು, ಅವ್ರದ್ದೊಂದು ಟೆಂಟ್ ಇರುತ್ತೆ ಸೆಟ್ಟಲ್ಲಿ, ಒಳಗಡೆ ಎಂಟ್ರಿ ಆದರೆ ಸಾಕು, ಕಾಫಿ ತಗೋತೀರಾ ಅಂತಾರೆ, ಟೀ ತಗೋತೀರಾ ಅಂತಾರೆ, ಏನು ಬೇಕು ಕೇಳ್ತಾರೆ, ತಿಂಡಿ ಕೇಳ್ತಾರೆ, ಇನ್ನೊಂದು ಏನಾದರೂ ಒಂದು ಆಫರ್ ಮಾಡ್ತಾರೆ.
ಹ್ಮ್ ಹ್ಮ್
ಜೊತೆಗೆ ಊಟ ಮಾಡೋಕ್ಕೆ ತುಂಬ ಇಷ್ಟ ಅವ್ರಿಗೆ.
ಆಮೇಲೆ ನೀವು ಸುದೀಪ್ ಸರ್ನ ಇವಾಗ ನೋಡಿದ್ದೀರಿ ಸಾಕಷ್ಟು ಇಂಟರ್ವ್ಯೂವಲ್ಲಿ, ಅಥವಾ ಹತ್ತಿರದಿಂದಲೇ ನೋಡಿರ್ತೀರಿ. ಅವ್ರ ಥರ ಒಂದು ಪ್ರಶ್ನೆಗೆ ಕೌಂಟ್ರ್ ಕೊಡುವಂಥದ್ದು ಇವತ್ತಿನ ದಿನಗಳಲ್ಲಿ ನಾನು ಯಾರನ್ನಲ್ಲೂ ನೋಡಿಲ್ಲ.
ಆನ್ ಸ್ಪಾಟ್ ಅಲ್ಲಿ ಹಂಗೆ ಒಂದು
ಆನ್ ಸ್ಪಾಟು ಅಂದರೆ ಅಷ್ಟೇ ಪರ್ಫೆಕ್ಟ್ ಇರುತ್ತೆ. ಆಮೇಲೆ ಜಡ್ಜ್ ಮಾಡೋದು ಅಷ್ಟೇ ವ್ಯಕ್ತಿಗಳನ್ನ ಅವರು, ವಿಶೇಷವಾದ ಟ್ಯಾಲೆಂಟ್ ಅದು.
ಹ್ಮ್ ಹ್ಮ್
ಮುಖ ನೋಡಿ ಮಣೆ ಹಾಕ್ತಾರೆ ಅಂತಾರಲ್ಲ, ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಇವನು ಈ ಥರ ಅಂತ.
ಹ್ಮ್ ಹ್ಮ್
ಆಮೇಲೆ ನನಗೆ ತುಂಬ ಖುಷಿಯಾಗಿತ್ತು, ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಮ ಸಿನಿಮಾದ ಪ್ರತಿಯೊಂದು ಆ್ಯಕ್ಟ್ರುಗಳು ಕೂಡ ವಜ್ರ ಅಂತ, ಅಂದರೆ ಆ ಜೆಮ್ಸ್ ಅಂತ.
ಹ್ಮ್ ಹ್ಮ್
ಅಷ್ಟು ಪ್ರೀತಿ ಮಾಡ್ತಾರೆ ನಮ್ಮನ್ನು. ಮನೆಗೆ ಕರೆದಿದ್ದಾರೆ, ಅಲ್ಲಿ ಸೆಟ್ಟಲ್ಲೇ ಒಂದು ಎಂಜಾಯ್ ಮಾಡಿದ್ದೀವಿ.
ಹ್ಮ್
ಏ ಈ ಥರದ್ದು ನನಗೆ ನಿಜವಾಗ್ಲೂ I am a lucky person ಅಂದ್ಕೊತೀನಿ ಈ ಸಂದರ್ಭದಲ್ಲಿ.
yes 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 nice sir. And ತುಂಬ ಸ್ಪೆಷಲ್ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ರಿ. ಇಷ್ಟು ವರ್ಷದಲ್ಲಿ ಮಾಡಿದಿರುವಂಥ ಪಾತ್ರನ ಈ ಸಿನಿಮಾದಲ್ಲಿ ಮಾಡಿದ್ರ ಒಂದು ಎಕ್ಸ್ಪೆಕ್ಟೇಷನ್ ಅಂತೂ ಇದ್ದೇ ಇರುತ್ತೆ.
ಖಂಡಿತ.
ಸೊ ಇಪ್ಪತ್ತೈದನೇ ತಾರೀಕಿಗೆ ಎಷ್ಟು ವೆಯ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನಮ್ಮ ಆಡಿಯನ್ಸ್ಗಳಿಗೆ ಸರ್ ಅವತ್ತೊಂದಿನ ಹೇಳೋದಾದ್ರೆ?
ಡಿಸೆಂಬರ್ ಇಪ್ಪತ್ತೈದು ಅದು ಗೊತ್ತಿದೆ, ಪ್ರತಿ ವರ್ಷವೂ ಕೂಡ ಒಂದು ಹಬ್ಬ ಅಂತ. ಲಾಸ್ಟ್ ಇಯರ್ ಮ್ಯಾಕ್ಸ್ ನೋಡಿದರೆ ಸುದೀಪ್ ಸರ್ದು, ಈ ಸತಿ ಮಾರ್ಕ್ ಬರ್ತಿದ್ದಾನೆ, ಮಾರ್ಕ್ ಮಾಡ್ಕೊಳ್ಳಿ. ಡಿಸೆಂಬರ್ ಇಪ್ಪತ್ತೈದು ನೀವೆಲ್ಲ ಅವತ್ತು ಥಿಯೇಟ್ರಲ್ಲಿ ಎಂಜಾಯ್ ಮಾಡುವಂಥ ದಿನ. ಖಂಡಿತ ಮೋಸ ಆಗಲ್ಲ. ಅದ್ಭುತವಾದ ಕತೆ ಇದೆ, ಕತೆಗೆ ತಕ್ಕನಾದಂಥ ಪಾತ್ರಧಾರಿಗಳಿದ್ದಾರೆ, ದೊಡ್ಡ ಕ್ಯಾನ್ವಾಸ್ ಇದೆ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ವಿಶೇಷವಾದಂಥ ಸಾಂಗ್ಸ್ಗಳಿದ್ದಾವೆ. ಇನ್ನು ಸುದೀಪ್ ಸರ್ ಬೇರೆ ಲುಕ್ಕಲ್ಲಿ ಆಲ್ರೆಡಿ ನೋಡಿದ್ದೀರ, ಆ ಲುಕ್ನ ನಿಮಗೆ ಕಾಣಿಸ್ಕೋತಾರೆ. ತುಂಬ ಖುಷಿ ಆಗುತ್ತೆ. ನೀವೆಲ್ಲರೂ ಥಿಯೇಟ್ರಿಗೆ ಬನ್ನಿ, ಡಿಸೆಂಬರ್ ಇಪ್ಪತ್ತೈದು ಸಿಗೋಣ. ಈ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ sir.
Thank you sir, thank you.
Thank you.
ಇಪ್ಪತ್ತೈದನೇ ತಾರೀಕು first day first show Mark mark ಮಾಡಕ್ಕೆ ಸಿಗೋಣ.
Mark ಮಾಡ್ಕೊಳ್ಳಿ ಖಂಡಿತ sir. Thank you so much.
Done sir, thank you sir, thank you, thank you sir, thank you sir, ಸಿಗೋಣ.
ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಮಾತಾಡೋಕ್ಕೆ, Santhosh. Thank you so much.